ಕೊಡಬೇಕಿತ್ತು ನನಗೆ ಅಮೌಂಟ್ ಜಾಸ್ತಿ, ಸೊ ಬಂತು, ಒಂದು ಸೇರಿದೆ. ಅಮೌಂಟ್ ಬರಬೇಕಿತ್ತು ತುಂಬ, ಸೊ ಅದು ಹೇಳೋದು ಹೇಗೆ ಬರುತ್ತೆ. ಕೊಟ್ಟಿಲ್ಲ ತುಂಬ ಸುಮಾರು ವರ್ಷ, ಅದೇ ಒಂದು 5 ವರ್ಷ ಆಯ್ತಾ ಕೊಟ್ಟಿಲ್ಲ. ಸೊ ಇಲ್ಲ ನಿನ್ಗೇನು ಪ್ರೂಫ್ ಇಲ್ಲ ಹಾಗೆ ಹೇಗೆ ಅಂತಿದ್ರು. ಕೋರ್ಟ್ಗೂ ಹಾಕಿದ್ದೀನಿ. ಬಟ್ ಈಗ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಅಲ್ಲಿ ಊರವರೆಲ್ಲ ಮಾತಾಡಿ ಕೊಡ್ಸಿದ್ದಾರೆ. ಸೊ ಉಲ್ಟಾ ಆಗಿದೆ. ಹೌದು ಹೌದಿದೆ, ಪವರ್ ಇದೆ ಸರ್. ಹೌದು, ನಮ್ಮವರೇ, ನಮ್ಮ ಫ್ರೆಂಡ್ಸೇ, ಫ್ರೆಂಡ್ ಸರ್ಕಲಲ್ಲೇ ಕೊಟ್ಟು ಯಾಮಾರಿದ್ದೀವಿ. ಇನ್ನೊಂದು ಬರಬೇಕು, ಸೊ ನೋಡೋಣ, ದೊಡ್ಡ ಅಮೌಂಟ್ಗಳು ಬರಬೇಕು. ಯಾಮಾರಿದ್ದೀವಿ ಸರ್ ತುಂಬ. ಹೆಣ್ಮಕ್ಳು ಹಾಗೆ ಅಲ್ವಾ, ಮನೇಲಿ ಮುಚ್ಚಿಟ್ಟಿರ್ತೀವಿ, ಯಾರೋ ಕೇಳಿದ ತಕ್ಷಣ 1 ರೂಪಾಯಿ 2 ರೂಪಾಯಿ ಬಡ್ಡಿ ಕೊಡ್ತಾರೆ ಅಂತ ಕೊಟ್ಬಿಟ್ಟಿರ್ತೀವಿ, ಈಗ ಸಿಕ್ಕಾಕೊಂಡಿರ್ತೀವಿ. ಪರಿಹಾರ ಇದೆ ಸರ್, ಇದೆ, ಪರಿಹಾರ ಇದೆ, ಖಂಡಿತ ಸಿಗತ್ತೆ ದುಡ್ಡು. ಬೇಡ್ಕೊಳ್ಳಿ ಸರ್, ಬೇಡ್ಕೊಂಡ್ರೆ ಖಂಡಿತ ಆಗತ್ತೆ ಸರ್. ನಂಬಿಕೆ ಇಟ್ಟು ಬರ್ಬೋದು. ಇವ್ರು ಮುಸ್ಲಿಮ್, ನನ್ನ ಫ್ರೆಂಡ್, ಸೊ ಇವ್ರಿಗೂ ಆಗಿದೆ. ಒಳ್ಳೆ ದೇವಸ್ಥಾನ, ಎಲ್ಲರೂ ಬರ್ಬೋದು, ಎಲ್ಲರೂ ಬಂದು ಖಂಡಿತವಾಗೂ ಬೇಡ್ಕೊಂಡು ಹೋದ್ರೆ ಸಕ್ಸಸ್ ಆಗತ್ತೆ. ಅದು ನಮ್ಗೆ ಯಾರೋ ಶತ್ರುಗಳಿದ್ರೆ ಅದು ಹಚ್ಚಿದಾಗ ಗ್ಯಾರಂಟಿ ಆಗತ್ತೆ ಅಂತ. ಖಾರ ರುಬ್ಬಿದಾಗ ಅದು ಅಮ್ಮನಿಗೆ ಖಾರ ಆದಾಗ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಒಂದು, ಅವ್ರಿಗೆ ಅದು ಅಮ್ಮನಿಗೆ ಉರಿ ಆದಾಗ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರೆ ಆ ಹೆಸರಲ್ಲಿ ಅಂತ. ಯಾರು ನಮ್ಮ ಶತ್ರುಗಳಿರ್ತಾರೆ ಅವ್ರಿಗೆ ಶತ್ರು ನಾಶ ಆಗತ್ತೆ ಖಂಡಿತ. ಮನುಷ್ಯನಿಗೆ ರುಬ್ಬಿಟ್ಟು 48 ರೌಂಡ್ ಬಂದಾಗ ಇದು ಒಳ್ಳೇದಾಗತ್ತೆ. ಬೇರೆಯವ್ರು ನಮ್ಗೆ ಏನೇನೋ ಮಾಡ್ತಿರ್ತಾರಲ್ವಾ, ಅದೆಲ್ಲ ಹೋಗುತ್ತೆ. ಕಣ್ ದೃಷ್ಟಿ ಹೋಗುತ್ತೆ, ಮೇನ್ ಅದೇ ಕಣ್ ದೃಷ್ಟಿ ಹೋಗುತ್ತೆ. ಮಾಟ ಮಂತ್ರಕ್ಕಿಂತ ಕಣ್ ದೃಷ್ಟಿ ಜಾಸ್ತಿ ಅಲ್ವಾ, ಯಾರು ಚೆನ್ನಾಗಾದ್ರೂ ಯಾರಿಗೂ ಇಡ್ಸೋದಿಲ್ಲ, ಸಹಿಸಲ್ಲ. ಸೊ ಅದು ಒಳ್ಳೇದಾಗತ್ತೆ ಅಂತ. ಪರಿಹಾರ ಇದೆ ಸರ್, ಖಂಡಿತ ಇದೆ.